Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಿಮ್ಮಲ್ಲಿ ಬಹಳಷ್ಟು ಜನರು ಮನೆ ಒಳಗಡೆ ಅಲಂಕಾರಿಕ ಗಿಡಗಳನ್ನು ನೆಡುವಂತಹ ಹವ್ಯಾಸಿಗಳಿರ್ತೀರಿ, ಅಥವಾ ಇನ್ನು ಮುಂದೆ ನಾನು ಮನೆಯೊಳಗೆ ನೆಡಬೇಕು ಅಂತ ಹೇಳಿ ಅಂದ್ಕೊಂಡವ್ರು ಸಹ ಇರ್ತೀರಿ. ನಿಮಗೆಲ್ಲರಿಗೂ ಕೂಡ ಒಂದು ಉತ್ತಮವಾದಂತಹ ಗಿಡವನ್ನು ಇವತ್ತು ನಿಮಗೆ ನಾನು ಪರಿಚಯ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಿರ್ಬೋದು ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳಿ. ಈ ಸ್ನೇಕ್ ಪ್ಲ್ಯಾಂಟನ್ನು ತುಂಬ ಜನ ಮನೆ ಒಳಗಡೆ ನೆಟ್ಟಿರ್ತೀರಿ, ತುಂಬ ಗಮನ ವಹಿಸಬೇಕಾಗತ್ತೆ. ಅಥವಾ ಇನ್ನು ಮುಂದೆ ನಾನು ನೆಡಬೇಕು ಅಂತ ಅಂದ್ಕೊಂಡವರು ಕೂಡ ಇದ್ರ ಬಗ್ಗೆ ಗಮನವನ್ನು ವಹಿಸಬೇಕು. ಹಾಗೆ ಈ ಗಿಡದ ಬಗ್ಗೆ ಮಾಹಿತಿ ನೀವು ತಿಳಿದುಕೊಳ್ಳಲೇಬೇಕಾಗತ್ತೆ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಈ ಸ್ನೇಕ್ ಪ್ಲ್ಯಾಂಟ್ ಅಥವಾ ಹಾವಿನ ಗಿಡದ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ಈ ಸ್ನೇಕ್ ಪ್ಲ್ಯಾಂಟ್ ಅಥವಾ ಕನ್ನಡದಲ್ಲಿ ನಾವು ಇದಕ್ಕೆ ಹಾವಿನ ಗಿಡ ಅಂತ ಹೇಳಿ ಕರಿತೀವಿ. ಇದು ನಮ್ಮ ಮನೆಯ ಒಳಗಡೆ ನೆಡೋದ್ರಿಂದ ಅಥವಾ ನಮ್ಮ ಮನೆಯ ಸುತ್ತ ನೆಡೋದ್ರಿಂದನೂ ಕೂಡ ಕೆಲವೊಂದು ಅನುಕೂಲಗಳಿವೆ, ಜೊತೆಗೆ ಕೆಲವೊಂದು ಅನನುಕೂಲಗಳು ಸಹ ಇದೆ. ಈ ಸ್ನೇಕ್ ಪ್ಲ್ಯಾಂಟು ಬಹಳ ಗಟ್ಟಿಯಾದಂಥ ಗಿಡ ಅಂತಂದರೆ ಇದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರೋದಿಲ್ಲ. ಇದನ್ನು ನಾವು ನೆಟ್ಟು ಇದರ ಮಣ್ಣಿನ ಮೇಲ್ಪದರ ಒಣಗುವ ತನಕ ನಾವು ಇದಕ್ಕೆ ನೀರು ಹಾಕಬೇಕಂತಿಲ್ಲ. ಬಹಳ ಕಡಿಮೆ ನೀರನ್ನು ಹೀರಿ ಬದುಕುವಂಥ ಗಿಡ. ಜೊತೆಗೆ ಈ ಗಿಡ ಅತಿ ಹೆಚ್ಚು ಆಮ್ಲಜನಕವನ್ನು ಹೊರಹಾಕುವಂತಹ ಗಿಡವಾಗಿದೆ. ಇದು ನಾವು ಉಸಿರಾಡುವಂತಹ ಇಂಗಾಲ ಡೈಆಕ್ಸೈಡನ್ನು ಹೀರಿ ಆಮ್ಲಜನಕವನ್ನು ಹೊರಹಾಕುತ್ತೆ. ಜೊತೆಗೆ ಇದು ದಿನದ ಇಪ್ಪತ್ನಾಲ್ಕು ಗಂಟೆ ಅಂದರೆ ರಾತ್ರಿ ಕೂಡ ಇದು ಆಕ್ಸಿಜನನ್ನು ಹೊರಹಾಕುವಂಥ ಗಿಡ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ನೀವು ಸಹ ವಿಜ್ಞಾನದಲ್ಲಿ ಓದಿರ್ತೀರಿ, ನಮ್ಮ ಸುತ್ತಮುತ್ತಲಿರುವಂತಹ ಮರಗಿಡಗಳು ರಾತ್ರಿ ಹೊತ್ತಿನಲ್ಲಿ ಆಕ್ಸಿಜನನ್ನು ಹೊರಹಾಕೋದಿಲ್ಲ. ಇದು ಹಗಲಲ್ಲಿ ಸೂರ್ಯನ ಕಿರಣ ಇರೋ ತನಕ ಮಾತ್ರನೇ ಹೊರಹಾಕುವಂಥದ್ದು. ಸಾಮಾನ್ಯವಾಗಿ ಮರದ ಎಲೆಯ ಮೇಲೆ ಅಥವಾ ಗಿಡದ ಎಲೆಯ ಮೇಲೆ ಸೂರ್ಯನ ಕಿರಣ ಬಿದ್ದಾಗ ಇವು ಆಮ್ಲಜನಕವನ್ನು ಹೊರಸೂಸುತ್ತೆ. ಆದರೆ ಈ ಗಿಡ ಕತ್ತಲಲ್ಲೂ ಕೂಡ ಆಮ್ಲಜನಕವನ್ನು ಹೊರಸೂಸುವಂಥ ಒಂದು ವಿಶೇಷವಾದಂತಹ ಗಿಡವಾಗಿದೆ. ಈ ಗಿಡವನ್ನು ಖಂಡಿತವಾಗ್ಲೂ ನಮ್ಮ ಮನೆಯ ಒಳಗಡೆ ನೆಡಬಹುದು. ನೀವು ಉಪಯೋಗಿಸುವಂಥ ಹಾಲ್ ಆಗಿರಲಿ, ಬೆಡ್ರೂಮ್ ಆಗಿರಲಿ, ಡೈನಿಂಗ್ ಹಾಲ್ ಆಗಿರಲಿ, ಅಥವಾ ಯಾವುದೇ ರೂಮ್ ಆಗಿರಲಿ, ಇದನ್ನು ಯಾವುದೇ ಭಯ ಇಲ್ಲದೆ ನೀವು ನೆಡಬಹುದು. ಯಾಕಂತಂದರೆ ಇದು ಯಾವ ಜಾಗದಲ್ಲಿರುತ್ತೋ ಆ ಗಿಡದ ಸುತ್ತಮುತ್ತಲಿರುವಂತಹ ವಾತಾವರಣವನ್ನು ಇದು ಹಾನಿಕಾರಕಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ನಾವು ಉಸಿರಾಡುವ ಗಾಳಿಯನ್ನು ರಕ್ಷಣೆ ಮಾಡುತ್ತೆ. ನಾವು ಉಸಿರಾಡುವಂಥ ಗಾಳಿಯಲ್ಲಿ ಹಲವಾರು ವಿಷಪೂರಿತವಾದಂತಹ ಅಂಶಗಳಿರುತ್ತೆ.
ಈ ಗಿಡವನ್ನು ನೆಡೋದ್ರಿಂದ ಆ ಎಲ್ಲ ವಿಷಕಾರ ಅಂಶವನ್ನು ಹೀರಿಕೊಂಡು ಶುದ್ಧವಾದಂಥ ಗಾಳಿಯನ್ನು, ಆಕ್ಸಿಜನನ್ನು ನಮಗೆ ಕೊಡುತ್ತೆ. ನಾವು ಶುದ್ಧವಾದಂಥ ಆಕ್ಸಿಜನ್ನ ಉಸಿರಾಡಲಿಕ್ಕೆ ಸಾಧ್ಯವಾಗುತ್ತೆ. ನಿಮಗೆ ಈಗಾಗಲೇ ಗೊತ್ತಿರಬಹುದು, ನಮ್ಮ ಸುತ್ತಮುತ್ತ ಬಹಳಷ್ಟು ವಾಯು ಮಾಲಿನ್ಯ ಆಗ್ತಾ ಇದೆ. ರಸ್ತೆಯಲ್ಲಿ ಓಡಾಡುವಂಥ ಗಾಡಿಗಳಿಂದಾಗಲಿ, ಸುತ್ತಮುತ್ತಲಿರುವಂತಹ ಕೈಗಾರಿಕೆಗಳಿಂದಾಗಲಿ ಬಹಳಷ್ಟು ಅಂದರೆ ಬಹಳಷ್ಟು ವಿಷಕಾರಕ ಅನಿಲಗಳು ಹೊರಸೂಸುತ್ತಿದೆ. ಇದನ್ನು ನಾವು ಉಸಿರಾಡ್ತಾ ಕೂಡ ಇದ್ದೇವೆ. ಬೆಂಗಳೂರು, ನಮ್ಮ ಮಂಗಳೂರಂತಹ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬಹಳಷ್ಟು ವಾಯು ಮಾಲಿನ್ಯ ಆಗ್ತಾ ಇದೆ. ಇಂಥ ಕಡೆಗಳಲ್ಲಿ ನಾವು ನಮ್ಮ ಮನೆಯಲ್ಲಿ ಒಂದು ಎರಡು ಈ ಗಿಡವನ್ನು ನೆಡೋದ್ರಿಂದ ನಮ್ಮ ಸುತ್ತಲಿರುವಂತಹ ಕನಿಷ್ಠ ಮಟ್ಟದಲ್ಲಿ ಗಾಳಿಯಲ್ಲಿರುವಂಥ ವಿಷಕಾರ ಅಂಶವನ್ನು ನಿವಾರಣೆ ಮಾಡಿ ಶುದ್ಧವಾದಂತಹ ಗಾಳಿನ ನಾವು ಉಸಿರಾಡಲಿಕ್ಕೆ ಸಾಧ್ಯವಾಗುತ್ತೆ. ಈ ಗಿಡಕ್ಕೆ ಹೆಚ್ಚಿನ ಸೂರ್ಯನ ಬೆಳಕು ಬೇಕಾಗಿಲ್ಲ. ಇದು ಕತ್ತಲಲ್ಲಿ ಸೂರ್ಯನ ಬೆಳಕು ಬೀಳದಿರುವಂತಹ ಜಾಗದಲ್ಲೂ ಕೂಡ ಇದು ಯಾವುದೇ ಸಮಸ್ಯೆ ಇಲ್ಲದೆ ಬೆಳೆಯುತ್ತೆ. ಬಹಳ ಅಂದರೆ ಬಹಳ ಕಡಿಮೆ ಮೇಂಟೆನೆನ್ಸ್, ನಿಮಗೆ ಹೆಚ್ಚಿನ ಮೇಂಟೆನೆನ್ಸ್ ಇಲ್ಲ. ಓ, ನಾನು ಬೆಳಿಗ್ಗೆ ಎದ್ದೆ ನೀರು ಹಾಕ್ಲಿಕ್ಕೆ ಮರೆತು ಹೋಯಿತು ಅಂತ ಹೇಳಿ ಟೆನ್ಷನ್ ಇಲ್ಲ, ಅಥವಾ ಬೆಳಕಿಲ್ಲ ಅಂತ ಹೇಳಿ ಟೆನ್ಷನ್ ಇಲ್ಲ. ಆರಾಮಾಗಿ ಯಾರು ಬೇಕಾದರೂ ತುಂಬ ಕಡಿಮೆ ಮೇಂಟೆನಲ್ಲಿ ಬೆಳೆಯುವಂತಹ ಗಿಡವಾಗಿರುತ್ತೆ. ನೀವು ಈ ಗಿಡದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬೇಕಾದಂಥ ಅವಶ್ಯಕತೆಯೂ ಸಹ ಇರೋದಿಲ್ಲ. ನನ್ನ ಒಂದು ಸಜೆಷನ್, ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಒಂದು ಅಥವಾ ಎರಡು ಈ ಗಿಡವನ್ನು ನಡಿ, ಸಾಧ್ಯ ಆದರೆ ಒಳಗಡೆ ನಡಿ. ನಾನು ಕೂಡ ಈಗ ಒಳಗಡೆ ನಡಲಿಕ್ಕೆ ಪಾಟ್ಗಳನ್ನು ಆರ್ಡರ್ ಮಾಡಿದ್ದೀನಿ. ಯಾಕಂತಂದರೆ ನಮ್ಮ ಹೊಸ ಮನೆ ಆಗಿರೋದ್ರಿಂದ ಹಳೆ ಪಾಟೆಲ್ಲ ನಾವು ಅದು ಹೋಗಿದೆ ಟ್ರಾನ್ಸ್ಪೋರ್ಟಲ್ಲಿ. ಹಾಗಾಗಿ ಹೊಸ ಪಾಟನ್ನು ನಾನೀಗ ತರ್ತಾ ಇದ್ದೀನಿ, ಒಳಗಡೆ ನಡ್ತಾ ಇದ್ದೀನಿ. ಒಂದು ಪಾಟಲ್ಲಿ ಸ್ವಲ್ಪ ಮಣ್ಣು ಹಾಕಿ ಅದ್ರ ಮೇಲ್ಗಡೆ ಮರಳನ್ನು ಹಾಕಿ ಅದರ ಮೇಲೆ ಬೇಕಾದರೆ ಈ ಸ್ಟೋನ್ಗಳು ಬರುತ್ತೆ, ನಿಮಗೆ ಅಲಂಕಾರಿಕ ಸ್ಟೋನ್ಗಳು ಬರುತ್ತೆ, ಅದನ್ನು ಇಟ್ಟು ಅಲಂಕಾರ ಮಾಡ್ಬೋದು. ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ವಾರಕ್ಕೆ ಒಮ್ಮೆನೋ ಅಥವಾ ಎರಡು ಸಲ ನೀರು ಕೊಟ್ಟರೆ ಸಾಕಾಗತ್ತೆ, ಆರಾಮಾಗಿ ಬೆಳೆಯುವಂಥ ಗಿಡವಾಗಿದೆ. ನಾವು ಸಾಮಾನ್ಯವಾಗಿ ಗಿಡಗಳನ್ನು ಬೆಳೆಸಿದ್ರೆ ಈ ಹುಳಗಳ ಕಾಟ ಇರುತ್ತೆ. ಆದರೆ ಈ ಗಿಡದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಹುಳಗಳಾಗಲಿ ಏನು ಕೂಡ ಬರೋದಿಲ್ಲ. ಇದನ್ನು ಯಾವುದೇ ಕೀಟ ಇದನ್ನು ತಿನ್ನೋದಿಲ್ಲ. ಹಾಗಾಗಿ ನಿಮಗೆ ಈ ಹುಳ ಬರುತ್ತೆ, ಚಿಟ್ಟ ಬರುತ್ತೆ ಅನ್ನೋ ಟೆನ್ಷನ್ ಕೂಡ ಇಲ್ಲ, ಆರಾಮಾಗಿ ಬೆಳಿಬೋದು. ಆದರೆ ಒಂದು ವೇಳೆ ನೀವು ಅತಿಯಾದಂಥ ನೀರನ್ನು ಕೊಟ್ಟರೆ ಗಿಡ ಸಾಯುವಂಥ ಸಂದರ್ಭ ಬರುತ್ತೆ, ಅಥವಾ ಗಿಡದ ಬೆಳವಣಿಗೆ ಕುಂಠಿತವಾಗಬಹುದು. ನೋಡಿ, ಇದು ನಾನು ಮನೆಯ ಕಾಂಪೌಂಡಲ್ಲಿ ಇಟ್ಟಿರುವಂಥದ್ದು. ಇದು ಒಂದು ವೆರೈಟಿಯ ಗಿಡ. ಇದು ನಿಮಗೆ ನೋಡಿ ನೋಡ್ಬೋದು, ಗ್ರೀನಾಗಿ ಬರುತ್ತೆ, ಜೊತೆಗೆ ಸೈಡಲ್ಲಿ ಯೆಲ್ಲೋ ಕಲರ್ನ ಪಟ್ಟಿ ಬರುತ್ತೆ. ಹಾಗೆಯೇ ಅಲ್ಲೇ ಕೆಳಗಡೆ ಇನ್ನೊಂದು ಇಟ್ಟಿದ್ದೀನಿ. ಇದು ಬಂದು ನಿಮಗೆ ಸಂಪೂರ್ಣವಾಗಿ ಗ್ರೀನಲ್ಲಿ ಬರುತ್ತೆ. ನೋಡಿ, ಪಟ್ಟೆ ಪಟ್ಟಾಗಿ ಬರುತ್ತೆ. ಸಣ್ಣದನ್ನು ನೋಡಲಿಕ್ಕೆ ಹಾವು ಥರನೇ ಕಾಣುತ್ತೆ. ಮೇ ಬಿ ಇದಕ್ಕೋಸ್ಕರ ಇದಕ್ಕೆ ಸ್ನೇಕ್ ಪ್ಲ್ಯಾಂಟ್ ಅಂತೇಳಿ ಹೆಸರು ಬಂದಿರ್ಬೋದು. ನೋಡಿ, ಅಲ್ಲೂ ಕೂಡ ಇದೆ. ಇಲ್ಲಿ ಕೂಡ ಒಂದು ನಾನು ಇಟ್ಟಿದ್ದೀನಿ. ಇದರಲ್ಲಿ ಆ್ಯಕ್ಚುಲಿ ನೋಡಿ ನೆಲನೆಲ್ಲಿ ಎಲ್ಲ ಆಗಿದೆ.
ನೋಡ್ಬೋದು, ನೆಲದಲ್ಲಿ ಗಿಡ ಸಹ ಹುಟ್ಟಿದೆ. ಇನ್ನೊಂದು ಗಿಡವನ್ನು ನಾನಿಲ್ಲಿ ಮನೆಯ ಮುಂದೆ ಇಟ್ಟಿದ್ದೇನೆ, ನಾವು ಒಳಗಡೆ ಹೋಗುವಂತಹ ಜಾಗದಲ್ಲಿ. ಆ್ಯಕ್ಚುಲಿ ಇದನ್ನು ಒಳಗಡೆ ಇಡಲಿಕ್ಕಿದೆ, ನನಗೆ ಪಾಟ್ ಬೇಕಾಗಿರೋದ್ರಿಂದ ಇದನ್ನು ಸದ್ಯಕ್ಕೆ ಈಗ ಹೊರಗಿಟ್ಟಿದ್ದೇನೆ. ಹಾಗೆ ಈ ಕಡೆ ಇನ್ನೊಂದು ಜಾತಿಯ ಸ್ನೇಕ್ ಪ್ಲಾಂಟನ್ನು ಇಟ್ಟಿದ್ದೀನಿ. ಇದರಲ್ಲಿ ಆ್ಯಕ್ಚುಲಿ ಇನ್ನೂ ಕೆಲವೊಂದು ಗಿಡಗಳಿದೆ ನಡ್ಲಿಕ್ಕೆ ಅಂತ ಹೇಳಿ ತಂದು ಇಟ್ಟಿರುವಂಥದ್ದು, ಇನ್ನು ಅದನ್ನ ನಡಲಿಕ್ಕಿದೆ. ನಾವು ಎರಡು ಜಾತಿಯ ಸ್ನೇಕ್ ಪ್ಲ್ಯಾಂಟನ್ನು ನೋಡಬಹುದು. ಆ್ಯಕ್ಚುಲಿ ಇದು ಒಂದು ಸ್ನೇಕ್ ಪ್ಲ್ಯಾಂಟ್ ಅಲ್ಲ, ನಿಮಗೆ ಕಾಣ್ತಾ ಇದೆಯಲ್ಲ, ಇದಲ್ಲ, ಇದು ಒಂದು ಶಂಖಪುಷ್ಪ ಸ್ನೇಕ್ ಪ್ಲ್ಯಾಂಟ್ ಇದು. ಇನ್ನು ಈ ಗಿಡದ ನಮಗೇನಾದರೂ ಅಪಾಯ ಇದೆಯಾ? ಖಂಡಿತವಾಗ್ಲೂ ಅಪಾಯವಿದೆ. ಅದರಲ್ಲಿ ಯಾರಿಗಂತಂದರೆ ಸಣ್ಣ ಮಕ್ಕಳಿಗೆ, ಅಥವಾ ಅಪ್ಪಿತಪ್ಪಿ ನಾವು ಈ ಗಿಡದ ಎಲೆಯನ್ನು ಬಾಯಿಗೆ ಹಾಕಿದಾಗ ಖಂಡಿತವಾಗ್ಲೂ ಅಪಾಯ ಇದೆ. ಈ ಗಿಡದ ಎಲೆಗಳು ವಿಷಪೂರಿತವಾಗಿದ್ದು ಇದು ಸೇವನೆಗೆ ಯೋಗ್ಯವಲ್ಲ. ಹಾಗಾಗಿ ಸಣ್ಣ ಮಕ್ಕಳಿರುವಂಥ ಮನೆಯಲ್ಲಿ ಸ್ವಲ್ಪ ನೀವು ಜಾಗ್ರತೆ ವಹಿಸಬೇಕಾಗತ್ತೆ. ಮಕ್ಕಳು ಗೊತ್ತಿರೋದಿಲ್ಲ, ಅಪ್ಪಿತಪ್ಪಿ ಆಟ ಆಡ್ತಾ ಈ ಗಿಡವನ್ನು ಕಿತ್ತು ಬಾಯಿಗೆ ಹಾಕ್ತಾರೆ. ಇದರಿಂದ ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಮಟ್ಟಿನ ತೊಂದರೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮಕ್ಕಳಿಂದ ಜಾಗ್ರತೆ ವಹಿಸಿ. ನಾವು ಕೂಡ ಏನೋ ಯೋಚನೆ ಮಾಡ್ತಾ ಏನಾದರೂ ಸಿಕ್ಕಿದ್ದನ್ನು ಬಾಯಿಗೆ ಹಾಕುವಂಥ ಅಭ್ಯಾಸ ಇರುತ್ತೆ, ಅಂಥವರು ಕೂಡ ಈ ಗಿಡದ ಸ್ವಲ್ಪ ದೂರ ಇರುವಂಥದ್ದು ಬಹಳ ಉತ್ತಮ. ಇದು ಬಿಟ್ಟರೆ ಇದರಿಂದ ಬೇರೆ ಯಾವುದೂ ಕೂಡ ನಮಗೆ ಅಪಾಯ ಇಲ್ಲ. ನಮ್ಮ ಆರೋಗ್ಯವನ್ನು, ಮನೆಯೊಳಗಿನ ಆ ವಾತಾವರಣವನ್ನು ತುಂಬ ಅಂದರೆ ತುಂಬಾ ಪ್ಯೂರಿಫೈ ಮಾಡಿ ನಮಗೆ ಒಳ್ಳೆಯ ಆಕ್ಸಿಜನನ್ನು ನೀಡುತ್ತೆ. ಈಗೆಲ್ಲ ಸಾಮಾನ್ಯವಾಗಿ ಏನಾಗಿದೆ ಅಂತಂದರೆ, ನಾವು ಈ ಏರ್ ಪ್ಯೂರಿಫೈ ಅಂತೇಳಿ ಇಡ್ತೀವಿ, ಗಾಳಿಯನ್ನು ಶುದ್ಧಗೊಳಿಸುವಂಥ ಒಂದು ಯಂತ್ರ. ಈ ಗಿಡವನ್ನು ನೆಟ್ಟರೆ ನಿಮಗೆ ಯಾವುದೇ ಯಂತ್ರದ ಅಗತ್ಯ ಇಲ್ಲ. ನಾವು ನಿಶ್ಚಿಂತೆಯಿಂದ ನ್ಯಾಚುರಲ್ ಆದಂತಹ ಆಮ್ಲಜನಕವನ್ನು ಉಸಿರಾಡಬಹುದು. ಈ ವಿಡಿಯೋ ನೋಡ್ತಿರೋರಲ್ಲಿ ಎಷ್ಟು ಜನರ ಮನೆಯಲ್ಲಿ ಈ ಒಂದು ಸ್ನೇಕ್ ಪ್ಲಾಂಟ್ ಇದೆ ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ಒಂದು ಸ್ನೇಕ್ ಪ್ಲಾಂಟ್ ಅಥವಾ ಹಾವಿನ ಗಿಡದ ಸಂಪೂರ್ಣವಾದಂತಹ ಮಾಹಿತಿ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ, ಹಾಗೆಯೇ ಆದಷ್ಟು ಶೇರ್ ಮಾಡಿ. ಗೊತ್ತಿಲ್ಲದೆ ಇರೋರಿಗೆ ಈ ವಿಷಯನ ನೀವು ತಿಳಿಸಿದಾಗತ್ತೆ. ಎನಿವೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.